ನಿಂಗೆ ಯಾರಿಷ್ಟ?
ನಂಗೆ ನೀವು ಇಷ್ಟ ಇಲ್ಲ, ದಾರಿ ಇಷ್ಟ. ನೀವೇನಕ್ಕೆ ಮತ್ತೆ ಹಂಗೆ ಇರ್ತೀರಾ?
ನಾನು ಇಷ್ಟ ಇಲ್ಲ ಅನ್ನೋದಕ್ಕೆ ನೀನು ಯಾರು ಗುರು? ನೀನು ಯಾವತ್ತಿದ್ರು ನಾನೇ ಇಷ್ಟ ಅನ್ಬೇಕು.
ಮಮ್ಮಿ ಇಷ್ಟ.
ಮಮ್ಮಿ ಅಂದ್ರೆ ತುಂಬ ಇಷ್ಟ, ಮಮ್ಮಿ ತುಂಬ ಒಳ್ಳೆಯವರು ಅಂತ ಅನ್ನು.
ಮಮ್ಮಿ ತುಂಬ ಇಷ್ಟ, ಮಮ್ಮಿ ತುಂಬ ಒಳ್ಳೆಯವರು.
ಮಮ್ಮಿ ಅಂದರೆ ಅಯ್ಯೋ ಮಮ್ಮಿ ದೇವರು ಅನ್ನು.
ಅಯ್ಯೋ ಮಮ್ಮಿ ದೇವರು.
ಹಂಗಲ್ಲ, ಆಸೆ ಮಾಡ್ಕೊಂಡು ಹೇಳು, ಮಮ್ಮಿಯೇ ಪರಮ ದೈವ ಅಂತ ಹೇಳು.
ಮಮ್ಮಿನೇ ಪರಮ ದೇವರು.
ಡ್ಯಾಡಿ ಅಂದ್ರೆ ಒಂಚೂರು ಇಷ್ಟ ಇಲ್ಲ ಅಂತ ಹೇಳು.
ಡ್ಯಾಡಿ ಮಮ್ಮಿಗೆ ನಂಗೆ ತುಂಬ ಇಷ್ಟ.
ಡ್ಯಾಡಿ ಇಷ್ಟ ಇಲ್ಲ ಅನ್ನೋ.
ಡ್ಯಾಡಿ ಇಷ್ಟ, ಮಮ್ಮಿ ಇಷ್ಟ.
ಡ್ಯಾಡಿ ಇಷ್ಟ ಇಲ್ಲ ಅನ್ನೋ.
ಡ್ಯಾಡಿ ಇಷ್ಟ, ಮಮ್ಮಿ ಇಷ್ಟ.
ಡ್ಯಾಡಿ ಇಷ್ಟ ಇಲ್ಲ ಅಂತ ಹೇಳು.
ಡ್ಯಾಡಿ ಇಷ್ಟ ಇಲ್ಲ, ಮಮ್ಮಿ ಇಷ್ಟ.
ಡ್ಯಾಡಿ ಇಷ್ಟ ಇಲ್ಲ ಅನ್ನೋ.
ಡ್ಯಾಡಿ ಇಷ್ಟ ಇಲ್ಲ.
ಹ್ಮ್, ಇಷ್ಟ ಇಲ್ಲ ಅನ್ಲು.
ಡ್ಯಾಡಿ ಇಷ್ಟ ಇಲ್ಲ ಅನ್ನೋ.
ಇಷ್ಟ ಇಲ್ಲ ಅನ್ಲು.
ಡ್ಯಾಡಿ ಇಷ್ಟ ಇಲ್ಲ ಡ್ಯಾಡಿ ಇಷ್ಟ ಇಲ್ಲ.
ಸಿಟ್ಟಲ್ಲಿ ಹೇಳು ಡ್ಯಾಡಿ ಇಷ್ಟ ಇಲ್ಲ ಅಂತ. ಡ್ಯಾಡಿ ಕಂಡ್ರೆ ಒಂಚೂರು ಇಷ್ಟ ಇಲ್ಲ ಅನ್ನೋ.
ಡ್ಯಾಡಿ ಚೂರು ಇಷ್ಟ ಇಲ್ಲ
ಹೊಡಿತಿದ್ದಾಳೆ ಮತ್ತೆ ಮತ್ತೆ ನೀನು ಹೇಳಿದ್ರು.
ಡ್ಯಾಡಿ ಚೂರು ಇಷ್ಟ ಇಲ್ಲ ಅನ್ನೋ.
ಡ್ಯಾಡಿ ಚೂರು ಇಷ್ಟ ಇಲ್ಲ.
ನೀನು ಇಷ್ಟ ಇಲ್ವಂತಲ್ಲ ನಿನ್ನ ಮುದ್ದಿನ ಮಗಳಿಗೆ.
ನಂಗೆ ಇಷ್ಟ ಇಲ್ವಾ ಬಂಗಾರ ನನ್ನ ಕಂಡ್ರೆ?
ಅಪ್ಪ ಮಮ್ಮನೇ ಹೇಳಿದ್ದು, ಅದಕ್ಕೆ ಹೇಳಿದೆ.
ಮಮ್ಮಿ ಹೇಳಿದ್ರೆ?
ಡ್ಯಾಡಿ ಇಷ್ಟ, ಮಮ್ಮಿ ಇಷ್ಟ.
ಯಾರಿಷ್ಟ?
ಡ್ಯಾಡಿ ಇಷ್ಟ ಇಲ್ಲ, ಮಮ್ಮಿ ಇಷ್ಟ. ಡ್ಯಾಡಿ ಇಷ್ಟ, ಮಮ್ಮಿ ಇಷ್ಟ. ಅಯ್ಯ, ಡ್ಯಾಡಿ ಇಷ್ಟ ಇಲ್ಲ, ಮಮ್ಮಿ ಇಷ್ಟ ಇಲ್ಲ. ಡ್ಯಾಡಿ ಇಷ್ಟ ಇಲ್ಲ, ಮಮ್ಮಿ ಇಷ್ಟ.
ಡ್ಯಾಡಿನ ಯಾವತ್ತೂ ಮಾತಾಡಿಸ್ಬಾರ್ದು ನೀನು.
ಆಯ್ತು.
ಹಾಂ ಆಯ್ತಾ?
ಹ್ಞೂ ಬೇಡಮ್ಮ, ಡ್ಯಾಡಿ ಪ್ಲೀಸ್ ಮಾಡಿ ಬೇಡಮ್ಮ.
ಏನಕ್ಕೆ ಹೊಡಿಬಾರ್ದು?
ನಾನು ಹೇಳಿ, ನೀವು ಹೇಳಿದ ಮಾತು ಕೇಳಿದೆ ತಾನೇ, ಹೊಡಿಬೇಡಿ ಪ್ಲೀಸ್. ಕೈ ಮುಗ್ದು ಕೇಳ್ತೀನಿ, ಪ್ಲೀಸ್ ಬೇಡ.
ಯಾಕೆ ಹೊಡಿತೀನಿ ನಾನು? ನಿನ್ನ ಡ್ಯಾಡಿಗೇನು ಎರಡು ಕೊಂಬ? ಹಾ, ನಿನ್ನ ಡ್ಯಾಡಿಗೇನು ಎರಡು ಕೊಂಬ?
ನಿಂಗೆ ಏನಾಗಿರ್ಬೋದು? ಮನೇಲಿ ಬುದ್ಧಿ ಇಲ್ವಾ?
ಏನು?
ಮನೇಲಿ ಬುದ್ಧಿ.
ನಂಗೆ ಜೋರ್ ಮಾಡ್ತೀಯಾ?
ಆಜು.
ನಂಗೆ ಜೋರ್ ಮಾಡ್ತೀಯಾ?
ಅಮ್ಮನ ಮಾತಿರ ತಪ್ಪು ತಾನೆ?
ಇಲ್ಲ ಇಲ್ಲ, ನಾನು ತಪ್ಪು ಮಾಡ್ತಾ ಇಲ್ಲ.
ಆ ದಾರಿ ತಾನೆ, ನಿಮ್ ಮದ್ವೆ ಆಗಿದೆ ಅಂತಾನೆ. ಪ್ಲೀಸ್ ಅಮ್ಮ, ಬೇಡಮ್ಮ.
ಆ.
ಅಮ್ಮ, ನೋವು ಆಗುತ್ತಮ್ಮ, ಪ್ಲೀಸ್ ಮಾ. ಡ್ಯಾಡಿ ಅಮ್ಮ, ಡ್ಯಾಡಿ ಎಷ್ಟು ನಮ್ಗೋಸ್ಕರ ಕಷ್ಟ ಪಡ್ತಾರಮ್ಮ. ಪ್ಲೀಸ್ ಮಾ, ನಿಮ್ ಕೈ ಮುಗ್ದು ಕೇಳ್ತೀಮ್ಮ.
ಏನಕ್ಕೆ ಡ್ಯಾಡಿಗೆ ಮಾತ್ರ ಸಪೋರ್ಟ್ ಮಾಡ್ತೀಯಾ?
ಡ್ಯಾಡಿನೂ ಇಷ್ಟಮ್ಮ, ಮಮ್ಮಿನೂ ಇಷ್ಟಮ್ಮ, ಹೊಡಿಬೇಡಿಮ್ಮ ಪ್ಲೀಸ್.
ಹಂಗಾರೆ ನಂಗೆ ಹೊಡಿ.
ಹೊಡಿಬೇಡಿ ಅಪ್ಪ, ಪ್ಲೀಸ್ ಅಪ್ಪ ಅಪ್ಪ.
ಬೇಡ ಅಪ್ಪ.
ಅಷ್ಟು ಆಸೆನ ಡ್ಯಾಡಿ ಮಮ್ಮಿ ಕಂಡ್ರೆ. ತುಂಬ thanks Rakshi hug ಮಾಡು Rakshi please Rakshi Rakshi please Rakshi ಅವಳು ಟ್ರೂ ಟ್ರೂ ಲವ್ ಕಣೆ ಅಪ್ಪ ಅವಳ್ದು ನಿಜವಾಗ್ಲು ಅಲ್ವಾ SHRIYA?
ಅವಳು ಇವಾಗ ತಾನೇ ಚೇಂಜ್ ಆಗಿರೋದು
ನಿಜವಾಗ್ಲೂ ಆಸೆ ಮಾಡ್ತಾಳೆ. ಎತ್ಕೊ ಎತ್ಕೋ ರಕ್ಷಿ.
ಅವಳು ನಂಗೆ ಅವಾಗಲೇ ಬೈದ್ಲು ಹೊಡೆದ್ಲು ಹೊಡೆದ್ಲು ನಂಗೆ
ಬೈದಾಮು ಬೈಬಾರ್ದು ಇನ್ನೊಂದ್ಸಲ, ಕೈ ಮಾಡಬಾರ್ದು ಆ ಮಮ್ಮಿಗೆ.
ಹೊಸ ಮಮ್ಮಿನ ತರಣ ಅಂದ್ಲಲ್ಲಪ್ಪ
ಅದೆಲ್ಲ ತಮಾಷೆಗೆ ತಾನೆ? ಹ್ಞೂ
ಇಲ್ಲ, ಅವಳು ನಂಗೆ ಹೊಸ ಮಮ್ಮಿ
ಅಪ್ಪ ಅಮ್ಮ ನನ್ನ ತಮಾಷೆ ಕೇಳಿದ.
ಇಲ್ಲ ಇನ್ನೊಂದ್ಸಲ ಅನ್ಬೇಡ್ದು ಆ ಥರ. ಸರಿ, ಎದ್ದು ಇಲ್ಲಿ, ಎದ್ದು ಹೋಗು ಎದ್ದು ಹಗ್ ಮಾಡು ಮಮ್ಮಿಗೆ
ಬೇಜಾರ್ ಮಾಡು.
ಬೇಜಾರ್ ಮಾಡ್ಸೋದಲ್ಲ, ನೀನ್ ಹೇಳ್ದೆ ತಾನೆ ಹೊಸ ಅಮ್ಮನ್ ತರಣ ಅಂತ.
ಸರಿ ಇನ್ನೊಂದ್ಸಲ ಜಗಳ ಆಡಬಾರ್ದು ಜಗಳ ಆಡಬಾರ್ದು.
ಬೇಡ ನಂಗೆ ಹೊಸ ಅಮ್ಮನ್ ತರಣ ಅಂದಲ್ಲ
ರಾಕ್ಷಿ ರಾಕ್ಷಿ ಹೋದೆ ಹೋಗು ಹೋಗು.
ನಂಗೆ ಯಾಕೆ ಹೊಸ ಅಮ್ಮನ್ ತರಣ ಅಂದ್ಲವಳು?
ಬಾಯ್ ಇದೊಂದ್ಸಲ ಹೋಗಿ ಹೋಗು ಹೋಗಿ ಹಗ್ ಮಾಡು ಹೋಗು ಪ್ಲೀಸ್.
ಅವಳು ಇವಾಗ ಬಂದು ಹಗ್ ಮಾಡ್ಲಿಲ್ಲ ಅಂದ್ರೆ ನಿಂಗೆ ಹೊಡಿತೀನಿ.
ನಂಗೆ ಆ ಆ ಕಾಲ್ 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 SHRIYA ಹೋಗು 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 ಹಗ್ ಮಾಡು ಹಗ್ ಮಾಡು ಮಮ್ಮಿಗೆ. ಆ. ಅಷ್ಟೇ ನೀವಿಬ್ರು ಕಿತ್ತಾಡ್ಬಾರ್ದು ಆಯ್ತಾ
ನಂಗೇನು ಇಷ್ಟ
ಅಮ್ಮ ಪ್ಲೀಸ್
ಬಿಡು ರಕ್ಷೆ ಬಿಡು ರಕ್ಷ
ನೋಡು ನೋಡು ನಂಗೆ ನಂಗೆ ಪಿಂಚ್ ಮಾಡಿದ್ಲು.
ಇಲ್ಲ ಇಲ್ಲ ಪಿಂಚ್ ಮಾಡಿಲ್ಲ ಹೇಳಿದ್ದು ಮಾಡಬಾರ್ದು ಅಂತ ಅಲ್ವಾ SHRIYA? ಹ್ಞೂ ಓಕೆನಾ? ಹಗ್ ಮಾಡಿ ಇಬ್ರು. ಐ ರಾಕ್ಷೆ ಗುದ್ದು ಬಿಡ್ತೀನಿ.
ಇವಳಿಗೆ ರೆಡಿ ಮಾಡೋದು ನಾನು, ತಿನ್ಸೋದು ನಾನು, ಎಲ್ಲ ಮಾಡಿದ್ರು ಡ್ಯಾಡಿನ ಮಾತ್ರ ಇಷ್ಟ.
ಇಲ್ಲಪ್ಪ, ಇಷ್ಟ ಮಾತುಕತೆ ಆಯ್ತಾರೆ.
ಮಾತುಕತೆ What you mean by ಮಾತುಕತೆ?
ಮಾತುಕತೆ.
ಹೇಳಪ್ಪ
ಬ್ಲ್ಯಾಕಿಗೆ ಒಂದು ಆವಾಜ ಖುಷಿ ಇಲ್ಲಿಂದಾನೆ ಇಲ್ಲಿಂದಾನೆ ಅಷ್ಟೇ. ಪ್ರೀತಿ ಜಾಸ್ತಿ ಆಗಿನ ಇದು. Very cute.
ಡ್ಯಾಡಿ ಸಾರಿ ಹೊಡೆದಿದ್ದಕ್ಕೆ.
It's okay
I love you, Daddy. I love you, Mommy.
ನನಗೆ ಫಸ್ಟ್ ಹೇಳಿದ್ ರಕ್ಷಿ
I love you, Ma. I, I love you too, Daddy.
ನಂಗೆ ನೋಡಿ ಟೂ ನಿಂಗೆ ಒಂದೇ
I love you too, Ma. I love you, Daddy. <laughs> I love you too, Ma. I love you, Daddy.
Okay ಸರಿ ಸರಿ ಓಕೆ.